ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇದೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಯಾರಿಗೆಲ್ಲ ಒಳ್ಳೇದು ಕೊಡ್ತಾಳೆ, ಯಾರಿಗೆಲ್ಲ ವರಪ್ರದಾಳಾಗಿರ್ತಾಳೆ ನೋಡ್ತಾ ಹೋಗೋಣ ಈ ತಿಂಗಳಲ್ಲಿ. ಹಾಗೆ ಧನುಸು ರಾಶಿಗೆ ಅಧಿಪತಿ ಗುರು ಆಗಿರ್ತಾನೆ. ಹಾಗೆ ಚತುರ್ಥ ಸ್ಥಾನಾಧಿಪತಿನೂ ಗುರು ಕೂಡ ಅವನೇ ಆಗಿರ್ತಾನೆ. ನೋಡಿ, ಯಾರೆಲ್ಲ ಧನುಸು ರಾಶಿಯರಾಗಿರ್ತಾರೋ ಅವ್ರ ತಾಯಿ ಒಳ್ಳೆ ಧಾರ್ಮಿಕ ಗುಣಗಳನ್ನು ಉಳ್ಳವಳಾಗಿರ್ತಾಳೆ. ಅಂದರೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂಥಳಾಗಿರ್ತಾಳೆ, ದಾನ ಧರ್ಮದಲ್ಲಿ ಎತ್ತಿದ ಕೈಯಾಗಿರ್ತಾಳೆ, ಒಂದು ಗುರುವಿನ ಆಶೀರ್ವಾದ ಪಡೆದವಳಾಗಿರ್ತಾಳೆ, ದೈವಾಶೀರ್ವಾದವನ್ನು ಪಡೆದವಳಾಗಿರ್ತಾಳೆ. ಹೆಚ್ಚು ದೈವಿಕ ಗುಣಗಳನ್ನು, ದೈವಿಕ ಚಿಂತನೆಯನ್ನು ಹೊಂದಿರುವಂತಹ ತಾಯಿಯನ್ನು ಹೊಂದಿರ್ತಾರೆ ಧನುಸು ರಾಶಿಯವರು. ನೋಡಿ, ಧನುಸು ರಾಶಿ ಅಧಿಪತಿ ಗುರು ಅಂತ ಹೇಳಿದೀನಿ. ಜೊತೆಗೆ ಅವನು ಬಿಲ್ಲು ಬಾಣವನ್ನು ಹೊಂದಿರುವಂತಹ ಚಿಹ್ನೆ ಹೊಂದಿರೋದ್ರಿಂದ ಅವನ ಗುರಿ ಯಾವಾಗಲೂ ನೇರವಾಗಿರುತ್ತೆ. ಅವನ ಗುರಿ ಹೇಗಿರುತ್ತೆ ಅಂತ ಅಂದರೆ, ಹೇಗೆ ಅರ್ಜುನ ತಾನು ಬಾಣವನ್ನು ಹಿಡಿದ್ರೆ ಕರೆಕ್ಟ್ ಗುರಿ ಹೊಡಿತಿದ್ನೋ ಅದೇ ರೀತಿ ಧನುಸು ರಾಶಿಯವರು ಅಷ್ಟೇ ಇಟ್ಟಂತಹ ಗುರಿ ಬಿಟ್ಟಂತಹ ಬಾಣ ಎರಡೂ ಒಂದೇ ಕಡೆ ಹೋಗಬೇಕು. ಆ ಗುರಿ ಮತ್ತು ಅವರು ಕೊಡುವಂತಹ ಒಂದು ಬಾಣದ ಏಟಿದೆ ಅವ್ರು ತಾವಿಟ್ಟ ಗುರಿ ಕಡೆ ಹೊಡೆಯೋದು ಜಾಸ್ತಿ. ಆದರೆ ಚತುರ್ಥದಲ್ಲಿ ಸ್ವಲ್ಪ ಶನಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಮಾನಸಿಕ ನೆಮ್ಮದಿಗಳನ್ನು ಕೆಡುವಂಥದ್ದು, ತಾಯಿಯ ಒಂದು ಆರೋಗ್ಯದ ವಿಚಾರದಲ್ಲೂ ಅಷ್ಟೇ, ನಾನು ಕಳೆದ ಸಂಚಿಕೆಯಲ್ಲೂ ಹೇಳಿದೆ, ಸ್ವಲ್ಪ ಎಲ್ಲೋ ಅಸಮಾಧಾನ ಆಗೋದು, ಮಾನಸಿಕ ನೆಮ್ಮದಿ ಕೆಡೋದು, ತಾಯಿಯ ಬಗ್ಗೆ ಅತಿ ಹೆಚ್ಚು ಯೋಚನೆ ಮಾಡೋದು, ಭಾತೃ ಕುಟುಂಬದಲ್ಲಿದ್ದರೆ ಸ್ವಲ್ಪ ಕಳ್ಕೊಂಡಿರುವಂಥ ನೋವುಗಳು ಉಂಟಾಗುವಂಥದ್ದು ಧನುಸು ರಾಶಿಯವರಿಗೆ. ಜೊತೆಗೆ ಮೂರನೇ ಮನೆ ಶನಿ ಇದ್ದು ನಾಲ್ಕನೇ ಮನೆಗೆ ಹೋಗೋದ್ರಿಂದ ಸ್ವಲ್ಪ ಫ್ರೆಂಡ್ಸ್ಗಳು ಸವಾಸ ಮಾಡಿ ಅಯ್ಯೋ ಎಲ್ಲೋ ಹಣ ಕಳೆದುಬಿಟ್ನಲ್ಲಪ್ಪ, ಇಂಥ ಕೆಲಸ ಮಾಡ್ಕೊಂಡ್ಬಿಟ್ನಲ್ಲ, ಅವನ ಜೊತೆ ಇದು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕಲ್ತ್ಕೊಂಡ್ಬಿಟ್ನಲ್ಲ ಅನ್ನೋದನ್ನೆಲ್ಲ ಚಿಂತೆಗಳು ಜಾಸ್ತಿ ಕಾಡ್ತಾ ಹೋಗುತ್ತೆ ಧನುಸು ರಾಶಿಯವರಿಗೆ. ಆದರೆ ಧನುಸು ರಾಶಿ ಲಗ್ನಾಧಿಪತಿ ಗುರು ಸಪ್ತಮದಲ್ಲಿರೋದ್ರಿಂದ ಖಂಡಿತ ಇಷ್ಟು ದಿನಗಳ ವ್ಯವಸ್ಥೆ ಕೆಲಸ ಕಾರ್ಯಗಳು ಎಲ್ಲ ಯಥೇಚ್ಛವಾಗಿ ಚೆನ್ನಾಗಿತ್ತು, ಚೆನ್ನಾಗಿ ನಡೀತಾ ಇದೆ. ಸಪ್ತಮದಲ್ಲಿ ಬೇರೆ ಶುಕ್ರ ಕುಳಿತುಕೊಂಡಿದ್ದಾನೆ, ಅಲ್ಲೂ ಕೂಡ ಲಾಭಾಂಶನಾಗಿ ಶುಕ್ರ ಅಲ್ಲೇ ಇರೋದ್ರಿಂದ ಅಂದರೆ ಇಷ್ಟು ದಿನಗಳ ಕಾಲ ತಂದಂತಹ ಲಾಭಾಂಶಗಳು ಒಳ್ಳೆಯ ಫಲಿತಾಂಶ ಕೊಡ್ತಾ ಇದೆ. ಇನ್ನೇನು ಶುಕ್ರ ಮೂವ್ಮೆಂಟ್ ಆಗ್ತಾ ಇದ್ದಾನೆ, ಶುಕ್ರ ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರಲಿ. ಅಷ್ಟಮ ಶುಕ್ರ ಇದ್ದಾಗ ಸ್ವಲ್ಪ ಯಾವುದೋ ಬೇಕಾ ಅಂದರೆ ಸಡನ್ ಅಮೌಂಟ್ಗಳು ನಿಮ್ಮ ಕೈಗೆ ಬಂದು ಸೇರ್ಬೋದು, ಆದರೆ ಎಲ್ಲೋ ಒಂದು ಕಡೆ ಕೊಟ್ಟು ತಗಲಾಕೊಂಡ್ಬಿಡ್ತೀರಾ. ಕೇರ್ಫುಲ್ಲಾಗಿರಿ. ಈ ಮಂತು ಬಂದಂತಹ ಹಣನ ಎಲ್ಲೋ ಒಂದು ಕಡೆ ಬ್ಯಾಡ್ ಇಂಪ್ರೆಸ್ಗೆ ಒಳಗಾಗಿ ಅಲ್ಲಿ ಹೂಡಿಕೆ ಮಾಡೋವಂಥದ್ದು, ಅಥವಾ ಇಷ್ಟು ದಿವಸ ಮಾಡಿದಂತಹ ಲಾಭನ ಇನ್ನೆಲ್ಲೋ ಕಡೆ ಹೂಡಿಕೆ ಮಾಡಿ ಕಳೆಯುವಂಥದ್ದು, ಯಾರೋ ಫ್ರೆಂಡ್ಸ್ ಏನೋ ಹೇಳಿದ್ರು ಅಂತ ಹೇಳಿ ಕೊಟ್ಟು ಕಳ್ಕೊಳ್ಳೋ ಅಂಥದ್ದು ಖಂಡಿತ ಆಗತ್ತೆ. ಹುಷಾರಾಗಿರಿ. ಶೇರ್ ಮಾರ್ಕೆಟಿಂಗು ಮತ್ತು ಅಂತಿಂಥದಕ್ಕೆಲ್ಲ ಹಣವನ್ನು ಕೊಡಬೇಡಿ, ಸ್ವಲ್ಪ ಹುಷಾರಾಗೆ ನಿಭಾಯಿಸುವಂತಹ ಕೆಲಸವನ್ನು ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಜೊತೆಗೆ ನೀವು ಇನ್ನೊಂದು ಏನು ಮಾಡ್ಬೋದು ಅಂತ ಅಂದರೆ, ಆಲ್ರೆಡಿ ನಿಮಗೆ ಈಗ ಶನಿಯ ಬಲ ಇಲ್ದರಿಂದ ಶನೇಶ್ವರ ತಿರುನಲ್ಲ ಶನಿ ಟೆಂಪಲ್ನ ಪ್ರಾರ್ಥನೆ ಮಾಡ್ತಾ ಬನ್ನಿ. ಜೊತೆಗೆ ಲಗ್ನಾಧಿಪತಿ ಸಪ್ತಮವಾಲಾಡಾಗಿ ಕುಳ್ತಿರೋದ್ರಿಂದ ಅಲ್ಲಿ ಆಲಂಗುಡಿ ಗುರುನ ದರ್ಶನ ಮಾಡುವಂಥದ್ದು ಮಾಡ್ತಾ ಬನ್ನಿ. ಆದರೆ ಕುಜನ ಭಾವ ಇರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಸ್ವಲ್ಪ ಅಗ್ರೆಸಿವ್ನೆಸ್ ತೋರಿಸುವಂಥದ್ದು ಇರೋದ್ರಿಂದ ಸುಬ್ರಹ್ಮಣ್ಯನ ಹೆಚ್ಚು ಆರಾಧನೆ ಮಾಡ್ತಾ ಬರೋದನ್ನು ಮಾಡ್ತಾ ಬರಬೇಕು ಧನುಸು ರಾಶಿಯವರು. ಜೊತೆಗೆ ಧನುಸು ರಾಶಿಯವರಿಗೆ ಸ್ವಲ್ಪ ಈ ಒಂದು ವರ್ಷ ಶುಭ ಫಲಗಳನ್ನು ನೋಡಿದ್ರೆ ನವೆಂಬರ್ ತಿಂಗಳ ನಂತರ ಗುರು ಬದಲಾವಣೆ ಆಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ ನೆಕ್ಸ್ಟು ನವೆಂಬರ್ ತಿಂಗಳ ನಂತರ. ಬಟ್ ಈ ತಿಂಗಳು ಮಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ, ಸಪ್ತಮದಲ್ಲಿ ಶುಕ್ರ ಇದ್ದಾನೆ, ಖಂಡಿತ ನಿಮ್ಮನ್ನು ನೋಡ್ತಾ ಇದ್ದಾನೆ ಶುಕ್ರ. ಶುಕ್ರನ ಅಷ್ಟು ಅಂಶಗಳು ನಿಮ್ಮ ಒಂದು ರಾಶಿಗೆ ಗೋಚರಿಸೋದ್ರಿಂದ ನಿಮ್ಮಲ್ಲೂ ಕೂಡ ಮನೆ ಯಾವುದೋ ಒಂದು ಹೊಸ ಮನೆ ಬದಲಾಯಿಸುವಂಥದ್ದು ಅಥವಾ ಹೊಸ ಮನೆ ತಗೊಳ್ಳುವಂಥದ್ದು, ಧನುಸು ರಾಶಿಯವರು ಅಂದರೆ ಪೂರ್ವಾಷಾಢ ನಕ್ಷತ್ರದವರಾಗಿರ್ಬೋದು, ಈ ಥರ ಲೈಫಲ್ಲಿ ಏನಾಗುತ್ತೆ, ಲೈಫು ಚೇಂಜಸ್ಸು, ಹೊಸ ಮನೆಗೆ ಹೋಗೋದು ಅಥವಾ ಲೀಸ್ಗಾರು ಒಂದು ಮನೆ ಬೇರೆ ಮನೆ ಖರೀದಿಸುವಂಥದ್ದು ಅಥವಾ ಒಂದು ಚೆನ್ನಾಗಿರೋ ಲ್ಯಾವಿಶ್ ಮನೆನ ಕಟ್ಟುವಂಥದ್ದು, ಈ ಥರ ಎಲ್ಲ ಧನುಸು ರಾಶಿಯವ್ರಿಗೆ ಆಗೋದ್ರಿಂದ ಚೆನ್ನಾಗಿದೆ. ಅಟ್ಲೀಸ್ಟು ಮನೆಗೆ ಒಂದು ಹೊಸ ವಸ್ತು ತರುವಂಥದ್ದು, ಒಂದು ಹೊಸ ಸೀರೆ ತಗೊಳ್ಳುವಂಥದ್ದು, ಹೊಸ ಒಡವೆನ ಖರೀದಿ ಮಾಡುವಂಥದ್ದಾಗತ್ತೆ ಧನುಸು ರಾಶಿಯವರಿಗೆ. ಖಂಡಿತ ಒಳ್ಳೆಯ ಫಲಗಳನ್ನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ಕೊಡೋದ್ರಿಂದ ನಾನು ಹೇಳಿದಂತಹ ಲಗ್ನದಲ್ಲಿ ಪೂಜೆ ಮಾಡ್ತಾ ಬನ್ನಿ ವೀಕ್ಷಕರೇ, ಖಂಡಿತ ಒಳ್ಳೆಯದಾಗತ್ತೆ. ಯಾಕೆ ಅಂದರೆ ಲಗ್ನ is A very important ಅಂತ ಹೇಳ್ತೀವಿ. ಲಗ್ನ ಇದ್ದಾಗಲೇ ನಮ್ಮ ಒಂದು ಭಾವನೆಗಳು ಏನು ಅಂತ ಗೊತ್ತಾಗೋದು. ಹಂಗಾಗಿ ಲಗ್ನದ ಸಂಬಂಧಪಟ್ಟಂಥ ಕಾರಕತ್ವಗಳು ಏನಿದೆ, ಜೊತೆಗೆ ನಾವು ಯಾವ ಲಗ್ನ ಎಲ್ಲಿ ಯಾವ ಒಂದು ಮನೇಲಿ ಕುಳಿತುಕೊಂಡಿದ್ದಾನೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗೋದ್ರಿಂದ ನಾವು ಆ ಟೈಮಲ್ಲಿ ಮಹಾಲಕ್ಷ್ಮಿನ ಸ್ಥಾಪನೆ ಮಾಡಿ ಆ ಗ್ರಹಗಳನ್ನು ಬೇಡೋದ್ರಿಂದ, ಅಂದರೆ ಒಂದು ಒಳ್ಳೆಯ ಪ್ಲೇಸ್ಮೆಂಟಲ್ಲಿ ಗ್ರಹಗಳು ಕುಳಿತುಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾ ಹೋಗುತ್ತೆ. ಧನುಸು ರಾಶಿಯವರು ಈ ತಿಂಗಳು ಆರಾಮಾಗಿರ್ಬೋದು ಅಂತ ಹೇಳ್ತಾ ಹೋಗ್ಬೋದು. ಏಕೆಂದರೆ ಸಪ್ತಮದಲ್ಲಿ ಇರುವಂತಹ ಶುಕ್ರ ಮಾತ್ರ ಅಷ್ಟಮಕ್ಕೆ ಹೋಗೋದ್ರಿಂದ ಗುರು ನಿಮ್ಗೆ ಅಲ್ಲೇ ಇರೋದ್ರಿಂದ ಒಳ್ಳೆ ರಿಸಲ್ಟ್ನೇ ಕೊಡ್ತಾ ಹೋಗ್ತಾನೆ ವೀಕ್ಷಕರೇ. ಒಂದೇ ಒಂದೇನು ಅಂತಂದರೆ ಕುಜನ ಅಂತ ಹೇಳಿದೆ, ಕುಜನ ಸಮಯ ನೀವು ತಿರುಚೆಂದೂರು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಿ ಬರೋವಂಥದ್ದು ಅಥವಾ ನಿಮ್ಮ ಸುತ್ತಮುತ್ತ ಇರೋ ಸುಬ್ರಹ್ಮಣ್ಯ ಟೆಂಪಲ್ಗೆ 900 ಗ್ರಾಮ್ ತೊಗರಿಬೇಳೆ, ಒಂದು ರೆಡ್ ಹೂವನ್ನು ಅರ್ಪಿಸಿ ಪ್ರಾರ್ಥನೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಜೊತೆಗೆ ರವಿ ಮತ್ತು ಕೇತು 10ನೇ ಮನೇಲಿ ಕೂರೋದ್ರಿಂದ ನೆಕ್ಸ್ಟು ರವಿ ಕೂಡ ಚೇಂಜ್ ಆಗ್ತಾ ಇದ್ದಾನೆ, ಕೇತು ಅಲ್ಲೇ ಇದ್ದಾನೆ, ರವಿ ಅಲ್ಲಿಗೆ ಬರ್ತಾ ಇರೋದ್ರಿಂದ 9ನೇ ಮನೇಲಿ ರವಿ ಕೇತು ಇರೋದ್ರಿಂದ ಸ್ವಲ್ಪ ತಂದೆಯ ಮನೆಯ ಭಾವದಲ್ಲಿ ಹೆಲ್ತ್ ಹಾಳಾಗುವಂಥದ್ದು ಅಥವಾ ನಿಮ್ಮ ತಂದೆ ಯಾವ್ದಾರ ಆಪ್ರೇಷನ್ಗೆ ಒಳಗಾಗುವಂಥದ್ದು, ಹೆಲ್ತ್ ಇಶ್ಯೂಸ್ ಆಗುವಂಥದ್ದು, ಅಥವಾ ನಿಮ್ಮ ತಂದೆಗೆ ಕಣ್ಣಿನ ಆಪ್ರೇಷನ್ ಆಗುವಂಥದ್ದು, ಅಥವಾ ನಿಮಗೆ ಯಾವ್ದಾರ ಕಣ್ಣಿಗೆ ಸಂಬಂಧಪಟ್ಟಂತೆ ತೊಂದರೆಗಳು ಬರೋದು, ಕಣ್ಣು ಮಂದವಾಗುವಂಥದ್ದು, ಕಣ್ಣಿಗೆ ಸಂಬಂಧಪಟ್ಟಂಥ ತುಂಬ ಲೋಪದೋಷಗಳನ್ನು ಧನಸ್ಸು ರಾಶಿಯವರು ನೋಡಬೇಕಾಗತ್ತೆ. ಯಾಕೆಂದರೆ ರವಿ ಸ್ವಂತ ಮನೆಗೆ ಹೋಗಿ ಕೇತುವಿನ ಜೊತೆ ಕುಳಿತುಕೊಳ್ಳೋದ್ರಿಂದ, ಜೊತೆಗೆ ರಾಹು ಕೂಡ ನೋಡೋದ್ರಿಂದ ತಂದೆಯ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳನ್ನು ಧನುಸು ರಾಶಿಯವರು ನೋಡ್ತಾ ಹೋಗ್ತಾರೆ. ಹಾಗಾಗಿ ನೀವು ಯಾವಾಗಲೂ ಸೂರ್ಯನನ್ನು ಆರಾಧನೆ ಮಾಡುವಂಥದ್ದು, ಬೆಳಗ್ಗೆ ಎದ್ದು ಸೂರ್ಯನ ದರ್ಶನ ಮಾಡಿ ಸೂರ್ಯನ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು, ಜೊತೆಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವಂಥದ್ದು ಅಥವಾ ಕಿವಿಲಾರು ಕೇಳುವಂಥದ್ದನ್ನು ಮಾಡ್ತಾ ಹೋಗಬೇಕು. ರಾಹು ಕೂಡ ನೋಡ್ತಾ ಇರೋದ್ರಿಂದ ಯಾವ್ದಾರ ದೇವಿ ದೇವಸ್ಥಾನಕ್ಕೆ ನಿಮ್ಮ ಒಂದು ಜನ್ಮರಾಶಿಯಲ್ಲಿ ನಕ್ಷತ್ರಗಳಿದ್ದಾಗ, ಜನ್ಮ ನಕ್ಷತ್ರಗಳು ಬಂದಾಗ ದೇವಿನ ಆರಾಧನೆ ಮಾಡುವಂಥದ್ದು ಮಾಡ್ತಾ ಹೋಗಿ, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಚತುರ್ಥ ಶನಿ ಯಾವಾಗಲೂ ಸ್ವಲ್ಪ ನೆಮ್ಮದಿಯನ್ನು ಕೊಟ್ಟರೆ ಅದು ಸ್ವಲ್ಪ ಕಡಿಮೆ ಮಾಡ್ತಾನೆ. ತಾಯಿಯ ಆರೋಗ್ಯದಲ್ಲಿ ಹೆಚ್ಚು ವ್ಯತ್ಯಾಸ ಆದಾಗ ನಿಮಗೆಲ್ಲೋ ಒಂದು ಕಡೆ ಕಸಿವಿಸಿ ಆಗುವಂಥದ್ದಾಗತ್ತೆ, ಖಂಡಿತ ಸುಧಾರಿಸ್ತಾ ಹೋಗುತ್ತೆ ಅದು ಕೂಡ. ಯಾಕೆಂದರೆ ಈ ಸರಿ ಶನಿ ವಕ್ರನಾಗಿ ನೋಡ್ತಾ ಇದ್ದಾನೆ. ಶನಿಯ ಒಂದು ವಕ್ರಗತಿಯಿಂದನೂ ಕೂಡ ಎಲ್ಲೋ ಸ್ವಲ್ಪ ತಾಯಿ ಮನೆಯಲ್ಲಿ ಕೂಡ ಇರುವಂತಹ ಆತಂಕಗಳು ಕಡಿಮೆ ಆಗಿ ಸ್ವಲ್ಪ ಬ್ರೀತಿಂಗ್ ಆಡುವಂಥ ಟೈಮು ಧನಸ್ಸು ರಾಶಿಯವರೆಗೂ ಇರೋದ್ರಿಂದ ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಒಂದು ಖುಷಿಗೆ ಅನುಗುಣವಾಗಿ ಆಚರಿಸ್ತಾ ಹೋಗಿ. ಎಲ್ಲರೂ ಏನೋ ಮಾಡ್ತಾರೆ ಅಂತ ಹೇಳಿ ನೀವು ಅದನ್ನು ಆಚರಣೆ ಮಾಡೋದು ಬೇಡ. ಯಾಕೆಂತ ಅಂದರೆ ಯಾರ್ಯಾರ ಕೈಲಿ ಶಕ್ತಿ ಅನುಸಾರ ಕೆಲವರು ನೋಡಿ ಪ್ರದರ್ಶನಕ್ಕೆ ಅಂತಲೇ ಕೆಲವರು ಒಡವೆಗಳನ್ನು ದೇವರಿಗೆ ಹಾಕ್ತಾರೆ, ದುಡ್ಡನ್ನ ಇಡ್ತಾರೆ ದೇವ್ರುಗಳ ಮುಂದೆ. ಖಂಡಿತ ತಪ್ಪು ಕೆಲಸಗಳನ್ನ ಮಾಡಬೇಡಿ. ಯಾವುದೇ ಆಗಿರಲಿ ಮನುಷ್ಯನ ನರದೃಷ್ಟಿಗೆ ಒಳಗಾದರೆ ಖಂಡಿತ ಕರ್ಗೋಗುತ್ತೆ. ಯಾಕೆಂದರೆ ಕಣ್ಣಿನ ನರದೃಷ್ಟಿ ಇದೆಯಲ್ಲ, ತುಂಬ ಡೇಂಜರ್ ಅದು. ನಾವು ಯಾವಾಗಲೂ ಮೈ ಮೇಲೆ ಒಡವೆ ಹಾಕ್ಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡಬೇಕೇ ಹೊರತು ಮೈ ತುಂಬ ದೇವ್ರಿಗೆ ಹಾಕ್ಬಿಟ್ಟು ನಾವು ಬಿಚ್ಚೋಲೆ ಗೌರಮ್ಮ ಥರ ಇದ್ದರೆ ಖಂಡಿತ ದೇವರು ನಮಗೆ ಅದೇ ರೀತಿಲಿ ಆಶೀರ್ವಾದ ಮಾಡ್ತಾರೆ. ಯಾಕೆಂದರೆ ಲಕ್ಷ್ಮಿ ಇರೋದೇ ನಿಮ್ಗೆ ಆಶೀರ್ವಾದ ಸ್ಥಿತಿಯಲ್ಲಿರೋದ್ರಿಂದ ಹೇಗಿರ್ತಾಳೋ ಅದೇ ಸ್ಥಿತಿಲಿ ಅವಳು ನಿಮಗೆ ತಥಾಸ್ತು ಅನ್ನೋದ್ರಿಂದ ನಿಮ್ಮ ಸಣ್ಣ ಪುಟ್ಟ ಒಡವೆಗಳನ್ನು ದೇವರಿಗೆ ಹಾಕಿ ಉಳಿದಂಥ ಒಡವೆಗಳನ್ನು ನೀವು ಅಲಂಕಾರ ಮಾಡಿ ಎಷ್ಟು ಮಟ್ಟಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ ಕೇಳ್ತೀರೋ ಆ ಮಟ್ಟಿಗೆ ಅವಳು ನಿಮಗೆ ತಥಾಸ್ತು ಅನ್ನೋದ್ರಿಂದ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ಒಳ್ಳೇದು ಮಾಡಲಿ. ಧನುಸು ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ.